ಚಟ್ನಿ ಮಾಡಲಿಕ್ಕೆ ಒಣಗಿದ ಮೀನಿನ ಚಟ್ನಿ. ಇಲ್ಲಿ ಮೆಣಸು, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಹುಳಿ ಇಷ್ಟು ಹಾಕಿ ಚಟ್ನಿ ಮಾಡ್ತಾ ಇದ್ದೇನೆ. ಇಲ್ಲಿ ಕರೆಂಟ್ ಇಲ್ಲ. ನಾನು ಸ್ವಲ್ಪ ನೀರು ಹಾಕಿ ಚಟ್ನಿ ಮಾಡ್ತಾ ಇದ್ದೇನೆ, ಹುಡಿ ಚಟ್ನಿ ಅಲ್ಲ.
ಸಂಜೆ ಹೋದ ಕರೆಂಟು ನಿನ್ನೆ ಒಂದು ಎಂಟು ಗಂಟೆ ಆಗುವಾಗ ಕರೆಂಟ್ ಹೋಗಿದೆ. ಎಂಟು ಗಂಟೆಗೆ ಹೋದ ಕರೆಂಟ್ ಇಲ್ಲಿವರೆಗೆ ಕೂಡ ಬರಲಿಲ್ಲ. ಹಾಗೆ ಬೆಳಿಗ್ಗೆ ಏನೋ ಅವಲಕ್ಕಿ ಮಾಡಿದೆ ನಾನು. ಹಾಗೆ ಮಧ್ಯಾಹ್ನಕ್ಕೆ ಇನ್ನು ಏನು ಮಾಡೋದು ಅಂತ ಆಲೋಚನೆ ಮಾಡುವಾಗ ಒಣಗಿದ ಸಿಗಡಿ ಇತ್ತು. ಹಾಗೆ ಒಣಗಿದ ಸಿಗಡಿಯ ಚಟ್ನಿ ಮಾಡುವ ಅಂತ ಆಯಿತು. ಸಿಂಪಲಾಗಿ ತೆಂಗಿನಕಾಯಿ ಹಾಗೆ ಮೆಣಸು ಹಾಕಿದ್ದೇನೆ, ಆಮೇಲೆ ಹುಳಿ ಇಷ್ಟು ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ನೀರು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡ್ತಾ ಇದ್ದೇನೆ ನಾನು. ತುಂಬ ಒಳ್ಳೆಯದಾಗ್ತದೆ ಗಂಜಿ ಗಂಜಿ ಜೊತೆಗೆ ಈ ಚಟ್ನಿಯಲ್ಲಿ ಊಟ ಮಾಡಲಿಕ್ಕೆ. ಇವತ್ತಂತೂ ಜೋರು ಮಳೆ, ಒಂದು ಎರಡು ಮೂರು ದಿವಸದಿಂದ ತುಂಬಾ ಮಳೆ ಇಲ್ಲಿ ಎಲ್ಲ ಕಡೆ ಉಂಟು ಅಂತ ಅಂದ್ಕೊಳ್ತೇನೆ ನಾನು. ಮತ್ತು ವ್ಲಾಗ್ ಮಾಡದೆ ಒಂದು ವಾರ ಆಯಿತು ಅಂತ ಕಾಣ್ತದೆ. ಹಾಗೆ ವ್ಲಾಗ್ ಮಾಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಏನಿಲ್ಲ ಇವಾಗ. ಹಾಗೆ ರೀಲ್ಸ್ ಎಡೆಡೆಗೆ ಹಾಕ್ತಾ ಇದ್ದೆ ಸ್ವಲ್ಪ. ಹಾಗೆ ನಿನ್ನೆ ಕೂಡ ಒಂದು ನಾನು ಮೊಬೈಲಲ್ಲಿ ನ್ಯೂಸ್ ನೋಡಿದ್ದೆ. ಉಡುಪಿಯಲ್ಲಿ ಆದ ಘಟನೆ ತುಂಬ ಜನರಿಗೆ ಗೊತ್ತಿರ್ಬೋದು. ಮನೆಗೆ ಫುಲ್ ಬೆಂಕಿ ಹತ್ಕೊಂಡಿದ್ದು. ಹಾಗೆ ಅವರು ಇನ್ಸ್ಟಾದಲ್ಲಿ ರೀಲ್ಸ್ ಎಲ್ಲ ಮಾಡ್ತಾಯಿದ್ರು. ಹೆಂಗಸು ಇನ್ಸ್ಟಾದಲ್ಲಿ ರೀಲ್ಸ್ ಮಾಡ್ತಾಯಿದ್ರು, ಅಶ್ವಿನಿ ಶೆಟ್ಟಿ ಅಂತ ಅವರ ಹೆಸರು. ಕೇಳಿ ತುಂಬಾ ಒಂಥರ ಶಾಕ್ ಆಯಿತು. ತುಂಬ ಒಳ್ಳೊಳ್ಳೆ ರೀತಿ ಅಂತ ಹೇಳಿದರೆ ಅವರು, ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರ ಕಲಿಸಬೇಕು ಆ ರೀತಿಯೆಲ್ಲ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು. ತುಂಬ ಒಳ್ಳೆ ಹೆಂಗಸು. ತುಂಬ ಒಂಥರ ಮನಸ್ಸಿಗೆ ನೋವಾಯಿತು ಆ ವೀಡಿಯೋಸ್ ನೋಡಿ. ಗಂಡ ಹೆಂಡತಿ ಇಬ್ಬರು ಕೂಡ ಮೃತಪಟ್ಟರು. ಹಾಗೆ ಮಕ್ಕಳು ಜೀವಾಪಾಯದಿಂದ ಪಾರಾಗಿದೆ ಅಂತ ನ್ಯೂಸಲ್ಲಿ ಕೇಳಿ ಬರ್ತಾ ಇದೆ. ಸಂಪೂರ್ಣ ಹೊತ್ತಿ ನಾಶವಾಗಿದೆ. ಮನೆ ಅಂತ ಹೇಳೋದಕ್ಕಿಂತ ಅದೊಂದು ಅರಮನೆ ಥರ ಇತ್ತು. ಆ ಅರಮನೆಯಲ್ಲಿ ಬಾಳುವ ಭಾಗ್ಯ ಇಲ್ಲ ಅಂತ ಹೇಳ್ಬೋದು ಅವರಿಗೆ. ತುಂಬ ಬೇಸರದ ವಿಷಯ. ಯಾಕೆಂತ ಹೇಳಿದರೆ ದೇವರು ಎಲ್ಲರಿಗೆಲ್ಲ ಕೊಡೋದಿಲ್ಲ, ಕೆಲವರಿಗೆ ಬೇಕಾದನ್ನು ಕೊಡ್ತಾನೆ, ಆದರೆ ಅದರಲ್ಲಿ ಬಾಳುವ ಸೌಭಾಗ್ಯ ಮಾತ್ರ ಕೊಡೋದಿಲ್ಲ. ಕೆಲವರಿಗೆ ಏನು ಅಂತ ಹೇಳಿದರೆ ಆಯುಸ್ಸು ಬೇಕಾದಷ್ಟು ಕೊಡ್ತಾನೆ, ಆದರೆ ಅಷ್ಟೇ ಕಷ್ಟವನ್ನು ಕೂಡ ಕೊಡ್ತಾನೆ ದೇವರು. ದೇವರು ಈ ರೀತಿ ಯಾಕೆ ಮಾಡ್ತಾನೆ ಅಂತ ಮಾತ್ರ ಗೊತ್ತಿಲ್ಲ. ತುಂಬ ಹೇಳಿದರೆ ತುಂಬ ಬೇಸರ ಆಯಿತು. ಒಣಗಿದ ಸಿಗಡಿಯನ್ನು ತೊಳಿತಾ ಇದ್ದೇನೆ. ಕೆಲವರು ತೊಳೆಯೋದಿಲ್ಲ, ಕೆಲವರು ಹಾಗೆ ಅದನ್ನು ಫ್ರೈ ಮಾಡಿ ಹಾಕ್ತಾರೆ ಸ್ವಲ್ಪ ಬಿಸಿ ಮಾಡಿ. ನಾನು ಮಾತ್ರ ಒಣಗಿದ ಸಿಗಡಿ ತೊಳೆಯದೆ ಹಾಕೋದಿಲ್ಲ. ಯಾಕೆಂತ ಹೇಳಿದರೆ ಅದು ಎಲ್ಲೆಲ್ಲಿ ಒಣಗಿಸ್ತಾರೆ, ನಾವು ನೋಡಲಿಕ್ಕೆ ಹೋಗೋದಿಲ್ಲ ಅಲ್ಲ.
ಒಣಗಿದ ಸಿಗಡಿ ನೋಡಿ, ಇಲ್ಲಿ ಕರೆಂಟ್ ಇಲ್ಲ. ಇದನ್ನು ಫಸ್ಟ್ ತೊಳಿತೇನೆ ನಾನು. ಕೆಲವರು ತೊಳೆಯೋದಿಲ್ಲ, ನನಗೆ ತೊಳೆಯದಿದ್ರೆ ಒಳ್ಳೇದಾಗೋದಿಲ್ಲ. ಹಾಗೆ ತೊಳೆದು ಮತ್ತೆ ಫ್ರೈ ಮಾಡ್ತೇನೆ. ಸ್ವಲ್ಪ ನಾನು ಎಣ್ಣೆ ಹಾಕಿದ್ದೇನೆ. ಎಣ್ಣೆಗೆ ಇದನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಬೇಕು.
ತೊಳೆದು ಹಾಕೋದ್ರಿಂದ ಕ್ಲೀನ್ ಆಗ್ತದೆ ಅದು. ಎಲ್ಲೆಲ್ಲಿ ಒಣಗಿಸ್ತಾರಲ್ಲ, ನಾವು ನೋಡುದಿಲ್ಲಲ್ಲ ಒಣಗಿಸುವಾಗ, ಹಾಗಾಗಿ ತೊಳೆದು ಹಾಕಿದರೆ ಕ್ಲೀನ್ ಆಗ್ತದಲ್ವ. ಆಮೇಲೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಹುರಿತೇನೆ ಇಲ್ಲಿ. ಇದರಲ್ಲಿ ಊಟ ಮಾಡಲಿಕ್ಕಂತೂ ಸೂಪರ್ ಆಗ್ತದೆ. ಈ ಒಂದು ಚಟ್ನಿ ಇದ್ದರೆ ಸಾಕು, ಗಂಜಿ ಮತ್ತು ಚಟ್ನಿ. ಇಲ್ಲಿ ಮಕ್ಕಳಿಗೆ ಕಲ್ಲು ತೊಳಿಲಿಕ್ಕೆ ಆಸೆ, ಇವಾಗ ಆಸೆ ಆಗ್ತದೆ, ದೊಡ್ಡದಾಗುವಾಗ ಆಸೆ ಎಲ್ಲ ಹೋಗ್ತದೆ. ನಾನು ನಾನು ಅಂತ ಇವನ್ ನೋಡಿ ಜಗಳ ಮಾಡುದು ಅವಳ ಹತ್ರ. ಇನ್ಯಾ ಆಪು ಜಪ್ಪು ಕಲ್ಲು ಖುಷಿ ತೀರಂದೆ ಕೈ ಬೇನಾಪುಂಡು. ಹಾಂ, ನೀ ಕಾಪುಜಿ ನೂಕೆರೆ ಕದ. ಇನ್ನು ಇದನ್ನು ಇದಕ್ಕೆ ಹಾಕುವ. ಇಲ್ಲಿ ಅಕ್ಕ ತಮ್ಮನ ಕೆಲಸ ಆಗ್ತಾ ಉಂಟು. ಇವಾಗ ಚಿಕ್ಕದಿರುವಾಗ ಇಂಟ್ರೆಸ್ಟ್ ಈ ಕೆಲಸ ಎಲ್ಲ ಮಾಡಲಿಕ್ಕೆ, ಆಮೇಲೆ ಬೆಳೆದು ದೊಡ್ಡದಾಗುವಾಗ ಮತ್ತೆ ಬರುದಿಲ್ಲ ಅವರು.
ಕೈ ಚಟ್ನಿ
ಹಲೋ ಖುಷಿ,
ನಾ ಬರ್ತೇನೆ.
ನೋಡುವ ಬರ್ತೀಯಾ ಇಲ್ವಾ ಅಂತ. ಕಲ್ಲು ಮೆಲ್ಲ ಚಮೋ ಗಟ್ಟಿ ಬತ್ತೊನ್ಲೆ.
ಕೈ ಚಟ್ನಿ ಅಂದ್ರೆ ಕೈತ ಚಟ್ನಿ ನೋಡು.
ಹ್ಞೂ, ಇನ್ನು ಕೈತ ಚಟ್ನಿ ಉಂಟು. ಮಕ್ಕಳು ನೀಟಾಗಿ ಕ್ಲೀನ್ ಮಾಡಿಟ್ಟು ನೋಡಿ, ಅವರೇ ಕ್ಲೀನ್ ಮಾಡಿದ್ದು. ಊಟ ಮಾಡಲಿಕ್ಕೆ ರೆಡಿ. ಖುಷಿ ಖುಷಿಗೆ ಒಣಗಿದ ಮೀನಿನ ಚಟ್ನಿ ಅಂತ ಹೇಳಿದರೆ ತುಂಬ ಇಷ್ಟ. ನನಗೆ ಸಹ ಇಷ್ಟ ಗಂಜಿ, ಮತ್ತೆ ಒಳ್ಳೇದಾಗ್ತದೆ. ಇಲ್ಲಿ ಕರೆಂಟ್ ಇಲ್ಲ, ಕರೆಂಟ್ ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಹೊರಡ ಚುರುಪಾಡು ಗಂಜಿ
ಮತ್ತೆ ನಾವು
ಚಟ್ನಿ ಬರೀ ಚಟ್ನಿ ಎಷ್ಟು ಬೇಕಾದರೂ ಹಾಕ್ತಾಳೆ ಅವಳು ಅಲ್ವಾ? ನೋಡು
ಎಟ್ಟಿ ಬರ್ತೇನೆ. ಅದೇ ಚಟ್ನಿ ಇಲ್ಲ.
ಉಂಡಲ್ಲ ಹ್ಞೂ ಪೂರೋಣ. ಇನ್ನು ನಾನು ಸಹ ಊಟ ಮಾಡೋದು ಗಂಜಿ ಚಟ್ನಿ.
ಅಕ್ವೇರಿಯಂ ನೋಡುವಾಗ ಅದರಲ್ಲಿ ಒಂದು ಮೀನು ಸತ್ತೋಗಿತ್ತು. ನೋಡಿ ತುಂಬಾ ಬೇಸರ ಆಯಿತು. ತುಂಬಾ ಇಷ್ಟದ ಮೀನದು, ಗೋಲ್ಡ್ ಫಿಶ್ ಉಂಟಲ್ಲ ನೋಡಿ, ಇದುವೇಯ. ಏನಾಯಿತು ಅಂತ ಗೊತ್ತಿಲ್ಲ ಇದಕ್ಕೆ. ಬೆಳಿಗ್ಗೆ ಚೆನ್ನಾಗೇ ಇತ್ತು, ಇವಾಗ ನೋಡುವಾಗ ನೋಡಿ ಒಳ್ಳೆಯದಿತ್ತು. ಏನು ಮಾಡೋದು, ವರ್ಷ ಏಜ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಲ್ಲಿಗೆ ಶಿಫ್ಟ್ ಆಗುವಾಗ, ಈ ಮನೆಗೆ ಶಿಫ್ಟ್ ಆಗುವಾಗ ತಂದು ಹಾಕಿದ ಮೀನಿದು.
ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ಹೋದ ಕರೆಂಟ್ ಇಲ್ಲಿವರೆಗೆ ಕೂಡ ಬರಲಿಲ್ಲ. ನಿನ್ನೆ ಎಂಟು ಗಂಟೆಗೆ ಹೋದ ಕರೆಂಟ್ ಇವತ್ತು ಕೂಡ ಬರಲಿಲ್ಲ. ಇವತ್ತು ಎಂಟು ಗಂಟೆ ಆಯಿತು. ಹಾಗೆ ನಾನು ಚಿಮಣಿ ಬೆಳಕಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಎಡೆಡೆಗೆ ಸ್ವಲ್ಪ ನಾನು ಬ್ಯಾಟ್ರಿ ಇತ್ತು ನನ್ನ ಹತ್ರ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೆ. ಒಂದು ಹದಿನೈದು ಪರ್ಸೆಂಟೇಜ್ ಆಗುವಾಗ ತೆಗಿತಾ ಇದ್ದೆ. ಹಾಗೆ ಹಾಗೆ ನಾನು ಬೆಳಿಗ್ಗೆ ನಾನು ನಾಳೆಗೆ ಕಡುಬು ಮಾಡಬೇಕು ಅಂತ ಅಕ್ಕಿ ಹಾಕಿದ್ದೆ. ಬಾಯ್ಲ್ಡ್ ರೈಸ್ ಒಂದು ಎರಡು ಗ್ಲಾಸ್ ಬಾಯ್ಲ್ಡ್ ರೈಸ್ ಮತ್ತು ಒಂದು ಗ್ಲಾಸ್ ನಾನು ಬೆಳ್ತಿಗೆ ಅಕ್ಕಿ ಹಾಕಿದ್ದೆ. ಅದನ್ನು ಗ್ರೈಂಡ್ ಮಾಡ್ತಾ ಇದ್ದೆ. ನನಗೆ ಪದಾರ್ಥದಲ್ಲಿ ಹಾಕಿದ ಕಡುಬು ಉಂಟಲ್ಲ, ಅದು ತುಂಬ ಇಷ್ಟ.
ಚೂರು ಎಣ್ಣೆ ಮಾಡು ದೀಪಗ
ಎಣ್ಣೆ.
ನಿಕ್ ತಿತ್ತಿರ್ನಾಗ ಚಮ್ಮ ಎಣ್ಣೆ ತಿರ್ತುಂಡದಲ್ಲ ಅಷ್ಟೇ. ಚೂರು.
ಹಾಗೆ ನನಗೆ ಏನಾದರೂ ತಿನ್ನಬೇಕು ಅಂತ ಆಸೆ ಆದರೆ ನಾನು ಆವಾಗಲೇ ಮಾಡ್ತೇನೆ. ನಾಳೆ ಮಾಡುವ, ನಾಡಿದ್ದು ಮಾಡುವ ಅಂತ ಆಲೋಚನೆ ಮಾಡೋದು ತುಂಬ ಕಮ್ಮಿ ನಾನು. ಯಾಕೆಂತ ಹೇಳಿದರೆ ನಮಗೆ ತಿನ್ನಲಿಕ್ಕೆ ಆಸೆ ಆಗುವ ಟೈಮಲ್ಲಿ ನಾವು ತಿನ್ನಬೇಕು. ಮತ್ತು ನಾಳೆ ಮಾಡುವ, ನಾಡಿದ್ದು ಮಾಡುವ ಅಂತ ಯಾವ ಭರವಸೆಯಿಂದ ಇರ್ತೀವಲ್ಲ ನಾವು, ನಾಳೆ ಇರ್ತೀವ ನಾಳೆ ಇರೋದಿಲ್ವ ಅಂತ ಯಾರಿಗೆ ಕೂಡ ಗೊತ್ತಿರೋದಿಲ್ಲ. ಇವಾಗ ಉಡುಪಿಯ ನ್ಯೂಸ್ ನೋಡುವಾಗ ನಾನು ಕೂಡ ಅದೇ ಅಂದ್ಕೊಳ್ಳೋದು, ನಾಳೆ ಅಂತ ಹೇಳೋದು ನಾವು ಅಂದ್ಕೊಳ್ಳೋದೇ ಸುಮ್ಮನೆ. ಯಾಕೆಂತ ಹೇಳಿದರೆ ಅವರು ಕೂಡ ಮಲಗುವಾಗ ಅಂದ್ಕೊಂಡು ಅಂದ್ಕೊಂಡಿರ್ಲಿಕ್ಕಿಲ್ಲ ನಾಳೆ ನಾವು ಇರಲಿಕ್ಕಿಲ್ಲ ಅಂತ.
ಅಮ್ಮ ನರಕಾಗ್ತೀನಿ.
ಹಾಗೆಯೇ ಆಸೆ ಆಗುವಾಗ ತಿನ್ನಬೇಕು. ಹಾಗಾಗಿ ಇರುವಷ್ಟು ದಿವಸ ನಮಗೆ ಎಷ್ಟು ಖುಷಿಯಿಂದ ಇರಲಿಕ್ಕಾಗ್ತದೋ ಅಷ್ಟು ಖುಷಿಯಿಂದ ಇರಬೇಕು. ಸಾವು ಅದು ಯಾವಾಗ ಬೇಕಾದರೂ ಬರ್ಬೋದು, ಅದು ಬರುವಾಗ ಬರಲಿ, ಆದರೆ ಇರುವ ಲೈಫನ್ನು ಎಂಜಾಯ್ ಮಾಡುವ ಅಲ್ವಾ. ಹಾಗೆ ಆದಷ್ಟು ರಾತ್ರಿ ಹೊತ್ತು ಮಲಗುವ ಮುಂಚೆ ಏನಾದರೂ ನಾವು ಎಲೆಕ್ಟ್ರಿಕ್ ಏನಾದರೂ ವಸ್ತುಗಳನ್ನು ಯೂಸ್ ಮಾಡ್ತಾ ಇದ್ದರೆ ಆಫ್ ಮಾಡಿ ಇಡೋದು ಒಳ್ಳೆಯದು ಅಂತ ಅನಿಸ್ತಾ ಉಂಟು ನನಗೆ. ನಾನು ಕೂಡ ಫ್ರಿಜ್ಜೆಲ್ಲ ಆಫ್ ಮಾಡಿ ಇಡ್ತಾ ಇಲ್ಲ ಆಯಿತು ನೈಟ್ ಟೈಮು, ಇನ್ನೂ ಆಫ್ ಮಾಡಿ ಇಡಬೇಕು ಅಂತ ಇದ್ದೇನೆ. ಯಾಕೆಂತ ಹೇಳಿದರೆ ಫ್ರಿಜ್ಜು ಕೂಡ ತುಂಬ ಕಡೆ ಬ್ಲಾಸ್ಟ್ ಆಗಿದೆ. ಹಗಲು ಹೊತ್ತು ಹೇಗಾದರೂ ನಮಗೆ ಗೊತ್ತಾಗ್ತದೆ ಅಲ್ವಾ, ನೈಟ್ ಹೊತ್ತು ನಿದ್ದೆಗೆ ಜಾರಿದ ನಂತರ ಈ ರೀತಿಯೆಲ್ಲ ಆಗುವಾಗ ನಮಗೆ ಗೊತ್ತಾಗೋದಿಲ್ಲ. ಎಷ್ಟೋ ಸಲ ನಾವು ಮೊಬೈಲು ಚಾರ್ಜಿಗಿಟ್ಟು ಕೂಡ ಮಲಗುತ್ತೇವೆ. ನನ್ನ ಯಜಮಾನರಿಗೆ ಒಂದು ಅಭ್ಯಾಸ ಉಂಟು, ಮೊಬೈಲು ಚಾರ್ಜಿಗಿಟ್ಟು ಮಲಗೋದು. ಅದು ಎಷ್ಟು ಹೇಳಿದರೆ ಕೂಡ ಕೇಳೋದಿಲ್ಲ. ಆದಷ್ಟು ನಾನು ಹೇಳ್ತೇನೆ ಅವರಿಗೆ, ಏನು ಮಾಡೋದು ಮತ್ತು ಬರೋದನ್ನು ತಪ್ಪಿಸಲಿಕ್ಕೆ ಮತ್ತು ಯಾರಿಂದ ಕೂಡ ಸಾಧ್ಯ ಇಲ್ಲ. ಮತ್ತು ನಮಗೆ ಆಯುಸ್ಸು ಗಟ್ಟಿ ಇದ್ದರೆ ನಮಗೇನಾದರೂ ಅನಾಹುತ ಆದರೂ ಕೂಡ ನಾವು ಬದುಕಿ ಉಳಿತೇವೆ. ಆದರೆ ಆಯುಸ್ಸು ಇಲ್ಲ ಅಂತ ಅಂದ್ಕೊಳ್ಳಿ, ನಮಗೆ ಹಾಸ್ಪಿಟಲಿಗೆ ಹೋಗುವ ಟೈಮು ಕೂಡ ದೇವರು ಕೊಡೋದಿಲ್ಲ, ಅಲ್ಲಿಯೇ ಮುಗಿಸಿ ಬಿಡ್ತಾರೆ. ಹಾಗೆ ಬರೋದನ್ನು ತಪ್ಪಿಸಲಿಕ್ಕೆ ಆಗೋದಿಲ್ಲ, ಆದರೂ ಕೂಡ ನಮ್ಮ ಕೇರ್ ನಾವು ಮಾಡೋದು ಒಳ್ಳೆಯದಲ್ವ.
ಹಾಗೆ ಇಲ್ಲಿ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ಲ, ಹಾಗಾಗಿ ನನ್ನ ಕೆಲಸ ಅಂತೂ ಆಗ್ತಾ ಉಂಟು. ನಾನಿಲ್ಲಿ ಕಡುಬು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ನಾನು ಹಿಟ್ಟನ್ನು ಸ್ವಲ್ಪ ಬಿಸಿ ಮಾಡಿದ್ದೇನೆ, ಬಿಸಿ ಮಾಡಿ ಉಂಡೆ ಕಟ್ತಾ ಇದ್ದೇನೆ. ಹಾಗೆ ನಾನು ನೈಸಾಗಿ ಗ್ರೈಂಡ್ ಮಾಡಲಿಲ್ಲ, ಇದು ಕಡುಬು ಮಾಡಲಿಕ್ಕಲ್ಲ. ನೈಸಾಗಿ ಗ್ರೈಂಡ್ ಮಾಡಿದರೆ ಕಡುಬು ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗೆ ನಾನು ಇದನ್ನು ಪದಾರ್ಥ ಸ್ವಲ್ಪ ಪದಾರ್ಥ ಮಾಡಿ ಅದಕ್ಕೆ ಹಾಕಿ ಬಿಸಿ ಮಾಡ್ತೇನೆ. ನಾವು ಪತ್ರೊಡೆಲ್ಲ ಮಾಡೋದಿಲ್ವ, ಅದೇ ರೀತಿ ನಾವು ತರಕಾರಿಗೆ ಯಾವ ರೀತಿ ಗ್ರೈಂಡ್ ಮಾಡ್ತೇವೋ ಅದೇ ರೀತಿ ಮಸಾಲೆ ಗ್ರೈಂಡ್ ಮಾಡೋದು. ಅದರ ನಂತರ ಕಡುಬನ್ನು ಕಟ್ ಮಾಡಿ ಹಾಕೋದು, ಆಮೇಲೆ ಒಗ್ಗರಣೆ ಕೊಡೋದು. ತುಂಬ ಟೇಸ್ಟ್ ಆಗ್ತದೆ, ನನಗಂತೂ ಇಷ್ಟ, ಎಲ್ಲರಿಗೂ ಇಷ್ಟ ಆಗೋದು ಆಗಲಿಕ್ಕಿಲ್ಲ, ನನಗೆ ಇಷ್ಟ ಇದು.
ಸಮೇತ ಪುಂಡಿ ಮಾಡ್ತಾ ಇದ್ದಾನೆ, ಕಾಣುದಿಲ್ಲ ಅಲ್ವಾ?
ಈ ತೆಲಿಯದ ಆದಾಯ ಜಮ್ಮು ಮಲ್ಲ ಅನ್ಕೊಂತೆ.
ಇದು ನನ್ನ ಮೊಬೈಲ್ನ ಫ್ಲ್ಯಾಶ್ ಆಗಿದೆ, ಇಲ್ಲಿ ಕರೆಂಟ್ ಇಲ್ಲ.
The ಆ
ಚಿಮಣಿ ಬೆಳಕಲ್ಲಿ ಪುಂಡಿ ಮಾಡೋದು, ಪುಂಡಿ.
ಅಮ್ಮ ಕಡಪು
ಬ್ಯಾಟ್ರಿ ಲೋ,
ಕಡಪು ಕಲ್ಬೇಕು. ಏತ್
ಇನ್ನೂ ಮೊಬೈಲ್ ವರ್ಕ್ ಆಗೋದಿಲ್ಲ. ಎಡೆಡೆಗೆ ನಾನು ಬ್ಯಾಟ್ರಿಯಲ್ಲಿ ಚಾರ್ಜ್ ಇಡ್ತಾ ಇದ್ದೆ, ಅದು ಕೂಡ ಟೆನ್ ಪರ್ಸೆಂಟೇಜ್ ಫಿಫ್ಟೀನ್ ಪರ್ಸೆಂಟೇಜ್ ಅಷ್ಟೇ ಚಾರ್ಜ್ ಆಗ್ತಾ ಇದ್ದದ್ದು. ಅಂಡ ಯಾವ ಅವನಿಗೊಂದು ಆಟ ಆಡಲಿಕ್ಕೆ ಸ್ವಲ್ಪ ಕೊಟ್ಟದ್ದು, ಇಲ್ಲದಿದ್ದರೆ ಅವನು ಕಿರಿಕಿರಿ ಮಾಡ್ತಾನೆ, ಕಿರಿಕಿರಿ.
ಗೊಬ್ಬು
ಆ ಗೊಬ್ಬುಣತ್ತು ಗೊಬ್ಬುಣತ್ತು ಹಾಂ ಈರ್ನ ಪುಂಡಿ ಮಾಡ್ಬಿಟ್ಟು ಕಣ ಬೇಗ ಕನ, ನೆಟ್ ಚಾರ್ಜ್ ಇಜ್ಜಿ ಮೊಬೈಲ್ ಟೇ.
ಯಾವ ಗೊಬ್ಬುನು ಗೊಬ್ಬುನು.
ಹಾಂ ಹಾಂ ಗೊಬ್ಬೆರಾಗ ತುಗೆ ತುಂಡು ವೇಸ್ಟ್ ಮಾಡ್ಬಿಡ್ಸಿ ನೋಡುವ, ಇನ್ನು ಕರೆಂಟ್ ಬರಲಿ.
ನಾನಿಲ್ಲಿ ಪದಾರ್ಥ ಮಾಡಲಿಕ್ಕೆ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮೆಣಸು, ಸ್ವಲ್ಪ ಹುಳಿ. ನಾವು ತರಕಾರಿಗೆ ಯಾವ ರೀತಿ ಗ್ರೈಂಡ್ ಮಾಡ್ತೇವೋ ಅದೇ ರೀತಿ ಗ್ರೈಂಡ್ ಮಾಡೋದು. ಸ್ವಲ್ಪ ಮೆಣಸು ಮಾತ್ರ ಸ್ವಲ್ಪ ಕಮ್ಮಿ ಹಾಕಿದರೆ ಸಾಕು. ಹಾಗೆ ಇಲ್ಲಿ ನಾನು ಕಡುಬು ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೇನೆ. ಇನ್ನು ಮಸಾಲೆ ಗ್ರೈಂಡ್ ಆಗಿ ಮಸಾಲೆ ಕುದಿ ಬರುವಾಗ ಇದನ್ನು ಹಾಕಬೇಕು. ನೋಡಿ ಮಸಾಲೆ ಕೂಡ ಗ್ರೈಂಡ್ ಆಗಿದೆ. ಇವಾಗ ನಾನು ಮಸಾಲೆ ಪಾತ್ರಕ್ಕೆ ಹಾಕ್ತಾ ಇದ್ದೇನೆ. ಸ್ವಲ್ಪ ತೆಳುವಾಗಿ ಮಸಾಲೆ ಕುದಿಸಬೇಕು. ನೋಡಿ ಈ ರೀತಿ ತೆಳು ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ಈರುಳ್ಳಿ ಹಾಕ್ತಾ ಇದ್ದೇನೆ. ಒಂದು ಅರ್ಧದಷ್ಟು ಈರುಳ್ಳಿ ಕೂಡ ಇದಕ್ಕೆ ನಾನು ಇನ್ನು ಆ್ಯಡ್ ಮಾಡ್ತಾ ಇದ್ದೇನೆ, ಬೇರೆ ಏನು ಆ್ಯಡ್ ಮಾಡೋದಿಲ್ಲ. ನಂತರ ಒಳ್ಳೆ ರೀತಿಯಲ್ಲಿ ಒಮ್ಮೆ ಕುದಿಬೇಕು. ಕುದಿ ಬಂದ ನಂತರ ನಾವು ಕಟ್ ಮಾಡಿದ ಆ ಕಡುಬು ಹಾಕಿ ಈ ಮಸಾಲೆಗೆ ಕಡುಬು ಹಿಡಿಬೇಕು. ಆ ರೀತಿ ಸ್ವಲ್ಪ ಬಿಸಿ ಮಾಡಬೇಕು ಅಷ್ಟೇ. ನೋಡಿ ಇವತ್ತು ಇದು ಈರುಳ್ಳಿ ಹಾಕ್ತಾ ಇದ್ದೇನೆ ಇವಾಗ ನಾನು ಒಂದು ಅರ್ಧದಷ್ಟು ಹಾಕ್ತಾ ಇದ್ದೇನೆ ಅಷ್ಟೇ. ಇವಾಗ ಮಸಾಲೆ ಕುದಿ ಬರುವಾಗ ನಾನು ಕಟ್ ಮಾಡಿದ ಕಡುಬು ಕೂಡ ಹಾಕ್ತಾ ಇದ್ದೇನೆ. ಕಡುಬು ಹಾಕಿದ ನಂತರ ಸ್ವಲ್ಪ ಮಸಾಲೆ ಡ್ರೈ ಆಗಬೇಕು. ಡ್ರೈ ಆಗುವವರೆಗೆ ಸ್ವಲ್ಪ ಬಿಸಿ ಮಾಡ್ತೇನೆ. ಆವಾಗ ಕಡುಬು ಈ ಮಸಾಲೆಯಲ್ಲಿ ಎಳೀತದೆ. ಮತ್ತು ಉಪ್ಪು ಬೇಕಿದ್ದರೆ ಮಸಾಲೆಗೆ ಫಸ್ಟಿಗೆ ಹಾಕ್ಬೋದು. ಕುದಿ ಬರುವ ಮೊದಲು ಸ್ವಲ್ಪ ಉಪ್ಪು ಕೂಡ ನಾನು ಸ್ವಲ್ಪ ಹಾಕಿದ್ದೇನೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಲಿಲ್ಲ. ಯಾಕೆಂತ ಹೇಳಿದರೆ ನಾನು ಕಡುಬಿಗೆ ಕೂಡ ಸ್ವಲ್ಪ ಹಾಕಿದ್ದು ಜಾಸ್ತಿ ಆಗಿದೆ. ಹಾಗೆ ಆಮೇಲೆ ನಾನು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ತೇನೆ. ಸಕ್ಕರೆ ಹಾಕೋದ್ರಿಂದ ಆ ಮಸಾಲೆ ಒಂಥರ ಟೇಸ್ಟ್ ಆಗ್ತದೆ. ಬೇಕಿದ್ದವರು ಹಾಕ್ಬೋದು, ಇಷ್ಟ ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ನನಗೆ ಇಷ್ಟ ಆಗ್ತದೆ ಸಕ್ಕರೆ ಹಾಕಿದರೆ, ಸ್ವಲ್ಪ ಸಕ್ಕರೆ ಹಾಕಿದರೆ ಒಂಥರ ಟೇಸ್ಟ್ ಆಗ್ತದೆ. ಹಾಗೆ ಲಾಸ್ಟಿಗೆ ಇದು ಡ್ರೈ ಆಗುವಾಗ ನಾನು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೇನೆ. ಅದು ತುಂಬ ಹೇಳಿದರೆ ತುಂಬ ಟೇಸ್ಟಿ ಆಗ್ತದೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ. ಬೆಳ್ಳುಳ್ಳಿ, ಸಾಸಿವೆ ಮತ್ತು ಒಂದು ಎರಡು ಒಣಗಿದ ಮೆಣಸು ಹಾಕಿ ಲಾಸ್ಟಿಗೆ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟ್ ಆಗ್ತದೆ. ಎಲ್ಲರೂ ಟ್ರೈ ಮಾಡಿ. ಮತ್ತು ಇದು ತುಳುನಾಡಿನಲ್ಲಿ ಎಲ್ಲರಿಗೂ ಕೂಡ ಗೊತ್ತುಂಟು, ಅರೆಪುದ ಪುಂಡಿ ಅಂತ ಹೇಳ್ತಾರೆ ಇದಕ್ಕೆ. ಗೊತ್ತಿರ್ಬೋದು ಹೆಚ್ಚಿನವರಿಗೆ, ಇವಾಗೆಲ್ಲ ಮೊಬೈಲಲ್ಲಿ ಜಾಸ್ತಿಯಾಗಿ ಬರ್ತದಲ್ಲ, ಹಾಗಾಗಿ ಗೊತ್ತಿರ್ಬೋದು. ನನಗೆ ತುಂಬ ಇಷ್ಟ. ಟ್ರೈ ಮಾಡದವರು ಒಮ್ಮೆ ಟ್ರೈ ಮಾಡಿ. ಹಾಗೆ ಇವತ್ತಿನ ವ್ಲಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವ್ಲಾಗ್ ಯಾವಾಗ ಅಂತ ಗೊತ್ತಿಲ್ಲ, ಇಷ್ಟ ಇರುವಾಗ ಬರ್ತೇನೆ. ಒಮ್ಮೊಮ್ಮೆ ಹಾಗೆ ಬೇಡ ಅಂತ ಅನಿಸ್ತದೆ ನನಗೆ, ಆವಾಗ ಸ್ವಲ್ಪ ದಿವಸ ಗ್ಯಾಪ್ ಕೊಡ್ತೇನೆ ನಾನು. ನೋಡುವ, ಮನಸ್ಸಿದ್ದರೆ ನಾನು ಮಾಡ್ತೇನೆ, ಕಂಟಿನ್ಯೂ ಮಾಡ್ತೇನೆ, ಇಲ್ಲದಿದ್ದರೆ ಹೀಗೆ ಯಾವಾಗಾದರೂ ಒಮ್ಮೆ ಎಡೆಡೆಗೆ ಹಾಕ್ತಾ ಇರ್ತೇನೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.